Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. TB ಡ್ಯಾಂನಿಂದ ಕಾಲುವೆಗಳಿಗೆ ನೀರು ಹರಿಸಲು ರೈತರ ಆಗ್ರಹ. ಕ್ರಸ್ಟ್ ಗೇಟ್ ಅಳವಡಿಕೆ ಕಾಮಗಾರಿಯಿಂದಾಗಿ ಎರಡನೇ ಬೆಳೆಗೆ ನೀರಿಲ್ಲ ಎಂದ ಬೋರ್ಡ್. ಉತ್ತಮ ಮಳೆ ಇದ್ದರೂ ರೈತರಿಗೆ ತಪ್ಪಿಲ್ಲ ಆತಂಕ. ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಮುಂಗಾರು ಮಳೆ ಉತ್ತಮವಾಗಿ ಆಗುತ್ತಿದ್ದು, Ballari, ರಾಯಚೂರು, Koppal ಹಾಗೂ vijayanagara ಜಿಲ್ಲೆಗಳ ರೈತರ ಪಾಲಿನ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಚೆನ್ನಾಗಿದೆ. ನೀರಿನ ಸಂಗ್ರಹಣೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿರುವುದರಿಂದ ರೈತರ ಮೊಗದಲ್ಲಿ ಸಂತಸವನ್ನು ತಂದಿದೆ. ಈ ಬಾರಿಯ ಉತ್ತಮ ಮುಂಗಾರು ಮಳೆಯಿಂದ ರೈತ ಉತ್ಸಾಹಿತನಾಗಿದ್ದರೂ ಕೂಡ ಕೃಷಿ ಚಟುವಟಿಕೆ ಆರಂಭಿಸಲು ವಿಶ್ವಾಸದ ಕೊರತೆ ರೈತರಲ್ಲಿ ಎದ್ದು ಕಾಣುತ್ತಿದೆ. ಕಾಲುವೆಗಳಿಗೆ ನೀರು ಬಿಡುವ ವಿಷಯದಲ್ಲಿ TB dam ನೀರಾವರಿ ಸಲಹಾ ಸಮಿತಿಯ ವಿಳಂಬ ಧೋರಣೆಯೇ ಇದಕ್ಕೆ ಕಾರಣ. ಹೌದು, ಕಾಲುವೆಗಳಿಗೆ ನೀರು ಹರಿದು ಕೃಷಿ ಚಟುವಟಿಕೆಗಳಿಂದ ತುಂಬಿರಬೇಕಾದ ಜಲಾಶಯ ವ್ಯಾಪ್ತಿಯ ಜಮೀನುಗಳಲ್ಲಿ ಬೇಸಾಯ ಆರಂಭದ ಲಕ್ಷಣಗಳು ಕಾಣುತ್ತಿಲ್ಲ. TB ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ಅಳವಡಿಕೆಯೊಂದಿಗೆ ಉಳಿದ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಬದಲಿಸಿ ನೂತನ ಗೇಟ್ಗಳನ್ನು ಅಳವಡಿಸಲು TB dam board ಮುಂದಾಗಿದೆ. ಸದ್ಯ ಜಲಾಶಯದಲ್ಲಿ 35 TMC ಅಡಿ ನೀರು ಇದ್ದು, ನಿತ್ಯ ಸುಮಾರು 44,000 ಕ್ಯೂಸೆಕ್ಸ್ ಒಳಹರಿವು ಇದೆ. ಮುಂದಿನ 10 ದಿನಗಳಲ್ಲಿ ನೀರಿನ ಮಟ್ಟ ಅಂದಾಜು 50 TMC ಅಡಿಗೆ ಏರಬಹುದು ಎನ್ನಲಾಗಿದೆ. ಆದರೆ ಗೇಟ್ಗಳ ಬದಲಾವಣೆ ಕಾರ್ಯ ನಡೆಯುವುದರಿಂದ ಈ ಬಾರಿ 105.78 ಅಡಿ ಸಾಮರ್ಥ್ಯದ ಜಲಾಶಯದಲ್ಲಿ 80 TMC ಅಡಿ ನೀರನ್ನು ಮಾತ್ರ ಸಂಗ್ರಹಿಸಲು ನಿರ್ಧರಿಸಲಾಗಿದೆ. ಈ ಬಾರಿ ಜಲಾಶಯದಲ್ಲಿ ಸಂಪೂರ್ಣ ಸಾಮರ್ಥ್ಯದವರೆಗೆ ನೀರು ಸಂಗ್ರಹಿಸಲಾಗುವುದು ಅಸಾಧ್ಯವಾದ ಕಾರಣ ಈ ಬಾರಿ ಎರಡನೇ ಬೆಳೆಗೆ ನೀರು ಬಿಡುವುದಿಲ್ಲ ಎಂದು ಬೋರ್ಡ್ ವತಿಯಿಂದ ಹೇಳಲಾಗಿದೆ. ಈ ಕಾರಣಕ್ಕಾಗಿ ನೀರಿನ ಸಂಗ್ರಹಣೆ ದೃಷ್ಟಿಯಿಂದ ಕಾಲುವೆಗಳಿಗೆ ನೀರು ಬಿಡಲು ನೀರಾವರಿ ಸಲಹಾ ಸಮಿತಿ ಇನ್ನೂ ಬಿಡುತ್ತಿಲ್ಲ ಎಂದು ಹೇಳಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಮಳೆ ಆದರೆ ಮಾತ್ರ ಎರಡನೇ ಬೆಳೆಗೆ ಅನುಕೂಲವಾಗುತ್ತದೆ. ಇದು ರೈತರನ್ನು ಆತಂಕಕ್ಕೆ ದೂಡಿದೆ. ಆದರೆ ಜಲಾಶಯದಿಂದ ಕೂಡಲೇ ಕಾಲುವೆಗಳಿಗೆ ನೀರು ಹರಿಸಿ ಕೃಷಿ ಚಟುವಟಿಕೆಗಳಿಗೆ ಅನುವು ಮಾಡಿಕೊಟ್ಟು ಭವಿಷ್ಯದಲ್ಲಿ ಮತ್ತಷ್ಟು ನೀರು ಸಂಗ್ರಹಿಸಿ ಎರಡನೇ ಬೆಳೆಗೆ ನೀರು ಹೊಂದಿಸುವ ಯೋಜನೆಯನ್ನು ಮಾಡುವುದು ಉತ್ತಮ. ನೀರು ಹರಿಸಿ ನಂತರ ನೀರು ಪುನರ್ ಸಂಗ್ರಹಿಸುವ ಸೂತ್ರ ಅನುಸರಿಸಬೇಕು ಎಂದು ರೈತರು, ನೀರಾವರಿ ತಜ್ಞರು ಒತ್ತಾಯಿಸಿದ್ದಾರೆ. ಜುಲೈನ ಮೊದಲ ವಾರದಿಂದಲೇ ಕಾಲುವೆಗಳಿಗೆ ನೀರು ಹರಿಸುವುದು ಒಳ್ಳೆಯದು. ಜಲಾಶಯದಿಂದ ನೀರು ಹರಿಸಿದರೂ ಮತ್ತೆ ಮರುಪೂರಣಗೊಳ್ಳುವ ಸಾಧ್ಯತೆ ಇದೆ ಎಂದು ತುಂಗಭದ್ರಾ ಜಲಾಶಯದ ನಿವೃತ್ತ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಗೋವಿಂದಲು ಅವರು ಹೇಳಿದ್ದಾರೆ.
ಹೋಗ್ಬೋದು ICCನಾಗ ಬಿಟ್ಟಿವಿ.
ಹ್ಮ್ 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 ಹ್ಮ್
ಈಗ ಬರ್ತದ ನೋಡ್ರಿ, ಇಲ್ಲಿ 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 ಇದು ಹಿಂಗಾಯ್ತು ಹಿಂಗಾಯ್ತು ಇಷ್ಟು ದಿವಸ ಬರ್ತದ.
ಹ್ಮ್ ಹ್ಮ್ ಹ್ಮ್
ನಾವು ಬಿಟ್ಟಿವಿ, ರಿಸ್ಕ್ ಏನು ತಗೊಂಡಿಲ್ಲ ನಾವು, ರೈತರಿಗೆ ಅನುಕೂಲ ಆಗ್ತದ. ಇದು ಮಾತು ಮಾಡ್ಯಾರ, ಕೇಳ್ಯಾರ ಆವಾಗ.
ಹ್ಮ್.
ಈಗ ಹಂಗಿಲ್ಲ, ಅವರು ICC ಮೀಟಿಂಗೇ ಆಗಬೇಕು, ಮೀಟಿಂಗೇ ಇದಾಗಬೇಕು. ಯಾರು ಯಾವಾಗ ಕೂಡಬೇಕು ಕೂಡ್ರಿ, ನಿಮಗೆಲ್ಲ ಮನೆಗೆ ಹೋಗ್ಲಿಕ್ಕೆ ಇದಿರ್ತದ, ರೈತರಿಗೋಸ್ಕರ ಮೀಟಿಂಗ್ ಮಾಡ್ಲಿಕ್ಕೆ ಆಗೋದಿಲ್ವ?
ಸರ್ ಇವಾಗ ಇಷ್ಟು ಮಾಡಿದ್ದಾರೆ.
ಹಿಂದಕ್ಕೆ ಬಿಟ್ಟಿವಿ, ನಾವಿದ್ದಾಗ ಬಿಟ್ಟಿವಿ.
ಹಾ.
ಸಾರ್ ಅಲ್ಲಿ ಮಾಡಿದ್ದಾನೆ ಸಿ ಸರ್.
ಅಲ್ಲಲ್ಲ, ಸಿ ಸಾಹೇಬರು ಕೊಡ್ತಿದ್ರು, ನಮ್ಮ ಸಿ
ಹ್ಮ್ ಹ್ಮ್
ICC meeting ratification, afterwards ratification ತಗೊಂಡು ಕೇಳ್ತಿದ್ರಿ.
hmm.
ಯಾವ ಇಯರ್ ಸರ್ ಅದು? ಏನಿದೆ ಮಾಹಿತಿ ಆ ಥರ?
ಮಾಹಿತಿ ಅಲ್ಲ. ಸಿ, 5 TMC ರಿಸರ್ವಾಯರ್ನಾಗ ಬಂದಾಗ ಬಿಟ್ಟಿವಿ.
ಹಾ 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 ಹ್ಮ್
ಇಯರ್ ಯಾವ ಸರ್ ಅದು ಇದೆ ನಿಮ್ಮ ಹತ್ರ?
ಅದು ಯಾವಾಗ ಬಿಟ್ಟಿದ್ದು ಎಲ್ಲ ಆಯಿತು, ಅದು ಅಂತ ಇದು ಬರಲ್ಲ.
ಹಾಂ, ಓಕೆ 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 ಓಕೆ.
ಹ್ಮ್
ಈಗ 90ದಿಂದ ಈ ಕಡೆನೇ ಕಾನ್ಸಂಟ್ರೇಟ್ ಮಾಡೋಣ.
ಹ್ಮ್.
ಯಾಕಂತಂದ್ರೆ 90ದಿಂದ why we are concentrating this side ಅಂತಂದ್ರೆ, actually these are the actual figures.
ಅಲ್ಲಿದ್ದೆಲ್ಲಾನು.
53ನಾಗ ಬಿಟ್ಟಿವಿ, 53ನಾಗ ನೀರು ಬಿಟ್ಟಿರೋದು.
ಹ್ಮ್
ಆವಾಗ ಇಷ್ಟು ಇದು ಈಗ ಬರೋ ಫಿಗರ್ಸು, ಈಗ ಈ 34 ವರ್ಷದಲ್ಲಿ ಏನ್ ಫಿಗರ್ಸ್ ಇದ್ದಾವ ಅವು ನಿಯರ್ ಟು the reality.
ಹ್ಮ್. ಹಾ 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 ಓಕೆ.
ಗ್ರೌಂಡ್ ಮೇಲೆ ಏನ್ ನಡೀತಾ ಇದೆ ಅಂತ ರಿಯಾಲಿಟಿ ಫಿಗರ್ಸ್ ಇದ್ದವು. ಅವೇ ಈಗ ನೋಡ್ತಾ ಇರೋದು ನೀನು.
ಹ್ಮ್, ಆಗ್ತಾ ಇದೆ.
ಮಳೆ ಬರ್ತಾ ಇದೆ, ಬರ್ತಾ ಇದ್ದಾಗ ಡೆಫಿನೆಟ್ಲಿ ಈಗ ನಾವು ನನ್ನ ಎಕ್ಸ್ಪೆಕ್ಟೇಷನು, ನಾವು ಇಂಜಿನಿಯರ್ಸ್, ಈಗ ರಮೇಶ್ ಅಂತ ಬಂದಿದ್ದರು, ಅವರ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇನ್ನೊಂದು 10 ಡೇಸ್ಗೆ 40 TMCFT ಬರ್ತದೆ.
ಹ್ಮ್ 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 ಹ್ಮ್
ಅಂದರೆ 29, 30, ಇನ್ನು 10 TMCFT easily ಬರ್ತದೆ.
ಹ್ಮ್
10 ಡೇಸ್ ಅಂತಂದ್ರೆ ಇವತ್ತು 16th, 16th ಅಲ್ಲ,
ಹ್ಮ್. 17.
70.
17th, ಸಾರಿ, 17th. ಇನ್ನು 13 ಡೇಸ್, ಇನ್ನು 13 ಡೇಸ್ ಜೂನ್ ಮುಗಿಬೇಕಂದ್ರೆ 13 ಡೇಸ್, ಅಷ್ಟರೊಳಗೆ 40 TMCFT ಬಂದೇ ಬರ್ತದೆ.
27th ಅಲ್ಲಿ. ಹ್ಮ್ ಹ್ಮ್.
105, 106 ಅಲ್ಲ ನಮ್ಮದು ಕೆಪಾಸಿಟಿ ಇರೋದು, 105 ಪಾಯಿಂಟ್ ಸಮಥಿಂಗ್ ಆಯಿತು. 106 ಅನ್ಕೊಳ್ಳಿ. 106 ಅಲ್ಲ, ಯಾಕೆ 80 ನಿಂದಿರಿಸ್ತೀರಿ ಅಂತಂದರೆ, ಇವಾಗ ಸೆಂಟ್ರಲ್ ಗೌರ್ಮೆಂಟು ಬಂದು ಎಲ್ಲ ಟೆಸ್ಟ್ ಮಾಡಿ ಅವ್ರ ಎಕ್ಸ್ಪರ್ಟ್ಸ್ ಎಲ್ಲ ಒಪಿನಿಯನ್ ಏನು ಕೊಟ್ಟಾರ, ಈಗ ಆಲ್ these 33 gate, 32 gates,
Except 19.
19th ಹೋಗ್ಯದ. ಅದು condition 45% of the gates are not suitable,
Not in good position.
good position. ನೀವು ರಿಸ್ಕ್ ತಗೊಳ್ರಿ, ತಗೊಳ್ರಿ, ನೀವು ಬೇಕಾದ್ರೆ ನಿಮ್ಮ ಇಷ್ಟ. ನಮ್ಮ as a expert, if you are asking me, store 80 TMCFT and manage.
80 TMC.
ಅದಕ್ಕೆ ಏನು ಮಾಡ್ಯಾರ, ವಾಟರ್ ರಿವ್ಯೂ ಮೀಟಿಂಗು ಎಲ್ಲ ಮಾಡಿ SCಸು 120 TMCFTಗೆನೆ ಇದು ಮಾಡಿರೋದು ವರ್ಕಿಂಗ್ ಟೇಬಲ್. ಬೇರೆ ಗೇಟ್ಸ್ 19th gate repair ಆದರೆ ಓಕೆ, ಅದನ್ನು ಎತ್ತರ. ಇಲ್ಲ ಅಂತಂದ್ರೆ ಈ ವರ್ಷ ಅದು ಸಹಿತ ಸ್ವಲ್ಪ ಡಿಫಿಕಲ್ಟ್ ಆಗ್ತದ್ರಿ. 19th gate ready ಐತು, ಬಟ್ ಅಲ್ಲಿ ಕೂಡ್ಸ್ಬೇಕಂತಂದ್ರೆ total 48 weight metric tons, 48 tons ಅದ್ರದ್ದು ವೆಯ್ಟು.
Feet.
ಅದನ್ನು 48 tons 20 feet, I mean 20 feet height, 62 feet width. 60ನೇ ನಮ್ದು ಇದ್ರಿರೋದು. ಆ ಕಡೆ ಈ ಕಡೆ ಗ್ರೂವ್ನಾಗ ಒಂದಡಿ ಒಂದಡಿ ಹೋಗ್ತದ, 62 ಪಾಯಿಂಟ್ ಆಡ್ ಆಗ್ತದ.
ಗ್ರೂವ್ನಲ್ಲಿ ಕೂರಿಸ್ಬೇಕು.
ಅದು ಬಿಟ್ಬಿಡ್ರಿ ನೀವು. ಅಷ್ಟು ಗೇಟ್ 48 ಟನ್ಸ್ ತರಬೇಕಂದ್ರೂ ದೊಡ್ಡ ಕತೆ. ಯಾವ ಕ್ರೇನ್ಸ್ ಲಿಫ್ಟ್ ಮಾಡ್ತಾವ, ಲಿಫ್ಟ್ ಮಾಡೋ ಕ್ರೇನ್ಸ್ ಇದ್ದಾವ, ಗುರುವಿನಾಗ ಒಂದೇ ಸಲ ಕೂಡ್ಸ್ಲಿಕ್ಕೆ
ಕ್ರೇನ್ ಬೇಕು, ಕೂರ್ಸಕ್ ಆಗಲ್ಲ.
ಆಗೋದಿಲ್ಲ. ಅವು ಎಲ್ಲ ಅಟ್ಯಾಚ್ಮೆಂಟ್ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಅರೇಂಜ್ಮೆಂಟ್ಸ್ ಇದ್ದಾವ.
ಹೌದು,
ನೀವು ಅಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತದ, ನೋಡಿರ್ತೀರಿ, ಬಟ್ ನಿಮ್ಗೆ ಅಷ್ಟು ಇದು ಮಾಡಲ್ಲ.
ಇಲ್ಲ ಅದು.
ತುಂಗಭದ್ರಾ ಜಲಾಶಯ ವ್ಯಾಪ್ತಿಗೆ ಬರುವ Ballari, vijayanagara, koppal, Raichur ಮತ್ತು ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಕೆಲ ಜಿಲ್ಲೆಗಳಿಗೆ ಒಳಪಟ್ಟು ಒಟ್ಟು 16 ಲಕ್ಷ ಎಕರೆಗೆ ನೀರು ಪೂರೈಕೆಯಾಗುತ್ತದೆ. ಭತ್ತ ಮತ್ತು ಮೆಣಸಿನಕಾಯಿ ಈ ಭಾಗದ ನೀರಾವರಿ ಪ್ರದೇಶದ ಪ್ರಮುಖ ಬೆಳೆಗಳಾಗಿವೆ. ಜಲಾಶಯ ನಿರ್ಮಾಣ ಆದಾಗಿನಿಂದ ಈವರೆಗೆ 9 ಬಾರಿ ಹೊರತುಪಡಿಸಿದರೆ ಇನ್ನುಳಿದ ಎಲ್ಲಾ ವರ್ಷಗಳಲ್ಲೂ ಜಲಾಶಯ ತುಂಬಿದೆ. ಬೆಳೆ ಬೆಳೆಯಲು ಯಾವ ವರ್ಷವೂ ತೊಂದರೆಯಾಗಿಲ್ಲ. ಡಿಸೆಂಬರ್ ವೇಳೆಗೆ 90 TMC ಅಡಿ ಸಂಗ್ರಹವಿದ್ದರೆ ಎರಡನೇ ಬೆಳೆಗೂ ಧಾರಾಳವಾಗಿ ನೀರು ಹರಿಸಬಹುದು ಎಂಬುದು ರೈತರ ಅನಿಸಿಕೆಯಾಗಿದೆ.
ಸರ್, ನಾವೆಲ್ಲ ತುಂಗಭದ್ರಾ ಜಲಾಶಯ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರು. ಇವತ್ತು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣದ ಮೂರು ರಾಜ್ಯಗಳ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿ ಈಗಾಗಲೇ 34 TMC ನೀರು ಶೇಖರಣೆ ಆಗಿದೆ. 51,000 ಕ್ಯೂಸೆಕ್ಸ್ ನೀರು ಇವತ್ತು ಜಲಾಶಯ ಕರೆದು ಬರ್ತಾ ಇದೆ. ಮಲ್ನಾಡಿನಲ್ಲಿ ಉತ್ತಮ ಮಳೆ ಆಗ್ತೈತೆ. ತುಂಗಾ ಜಲಾಶಯ ಹೆಚ್ಚಾಗಿ ಕೂಡ ನೀರು ಹೊರಗೆ ಬಿಟ್ಬಿಟ್ಟಾರ ಅವ್ರು. ಅಂದ್ರೆ ಇಂತಹ ಪರಿಸ್ಥಿತಿ ಇದ್ರೂ ಕೂಡ ನಮ್ಮಿಲ್ಲಿ ನೀರು ಕಾಣದೆ ಕಣ್ಣೀರಿಡ್ತಾ ಇದೀವಿ ರೈತರು ತುಂಗಭದ್ರಾ ವ್ಯಾಪ್ತಿಗೆ. Ballari, vijayanagara, koppal, Raichur ಜಿಲ್ಲೆಗಳ ನಮ್ಮ ಕರ್ನಾಟಕ ರೈತರಿಗೆ ನೀರು ಯಾಕೆ ಬಿಡ್ತಾ ಇಲ್ಲ ನೀವು? ಇವತ್ತು ಕೇವಲ ತುಂಗಭದ್ರಾ ಬೋರ್ಡ್, ತುಂಗಭದ್ರಾ ಬೋರ್ಡ್ ಅಂತ ಇದ್ದೀರಿ. ತುಂಗಭದ್ರಾ ಬೋರ್ಡ್ನಲ್ಲಿ ಇವತ್ತು ಕೋಟ್ಯಾನ್ಗಟ್ಟಲೆ ಕಾಮಗಾರಿ ನಡೀತಿದ್ದಾವೆ. ಅಂದ್ರೆ ಅವರು ಕಾಮಗಾರಿ ಉಳಿಸಲೇ ನಮ್ಮ ಡಿಲೇ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಮಾತು ಕೇಳ್ತಾ ಇರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು, Ballari, vijayanagara, koppal ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ರಿ. ದಯವಿಟ್ಟು ಬೇಗನೆ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು 4 ಜಿಲ್ಲೆಗಳಿಗೆ 2 ಬೆಳೆ ನೀರು ಕೊಡ್ತು ಅಂತ ನೀವು ಮಾತು ಕೊಡಲೇಬೇಕು. ಯಾಕಂದ್ರೆ ಅವ್ರ ಉದ್ದೇಶ ಏನಿದೆ, ಅಧಿಕಾರಿಗಳು ಮೊನ್ನೆ ಸಭೆ ಕರೆದು ಇಲ್ಲ ನಾವು ಒಂದೇ ಬೆಳೆ ನೀರು ಕೊಡ್ತು ಅಂತ ಹೇಳ್ಯಾರ. ಅವ್ರು ಯಾರು ತೀರ್ಮಾನ ತಗೊಳಕ್ಕೆ? ಅಧಿಕಾರಿಗಳೆಲ್ಲರೂ ಕೂಡ ರೈತರು ಗುಮಾಸ್ತರಿದ್ದಂಗ. ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತೀವಿ. ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ನಮ್ಗೆಲ್ಲರೂ ಕೂಡ ಶೀಘ್ರವಾಗಿ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಬೇಸಿಗೆ ಇವತ್ತು ಮುಂಗಾರು ಮತ್ತು ಹಿಂಗಾರು ಎರಡು ಬೆಳೆಗಳಿಗೆ ನೀರು ಕೊಟ್ಟೇ ತೀರ್ತು ಅಂತಕ್ಕಂಥ ಮಾತನ್ನ ನೀವು ಆದೇಶ ಮಾಡಲೇಬೇಕಂತಂದೇಳಿ ತುಂಗಭದ್ರಾ ರೈತ ಸಂಘ ವಿನಂತಿ ಮಾಡ್ತದೆ.
ಸದ್ಯಕ್ಕೆ ಜಲಾಶಯದಲ್ಲಿ 1608 ಅಡಿ ನೀರು ಸಂಗ್ರಹವಿದೆ. ಹೀಗಾಗಿ 1560 ಅಡಿಯಲ್ಲಿ ಬರುವ ಎಡದಂಡೆ ಕಾಲುವೆ, 1550 ಅಡಿಯಲ್ಲಿ ಬರುವ ಬಲದಂಡೆ ಕೆಳ ಹಂತದ ಕಾಲುವೆಗೆ ನೀರು ಹರಿಸಲು ಅಡ್ಡಿ ಇಲ್ಲ. ಈ ಎರಡು ಕಾಲುವೆಗಳೇ ಒಟ್ಟಾರೆ 14 ಲಕ್ಷ ಎಕರೆಗೆ ನೀರು ಒದಗಿಸುತ್ತವೆ ಎಂದು ತಜ್ಞರು ಹೇಳುತ್ತಾರೆ. ಈ ಬಾರಿ ಮಳೆ ಆಶಾದಾಯಕವಾಗಿದೆ. ಪಶ್ಚಿಮ ಘಟ್ಟಗಳಲ್ಲೂ ಮಳೆ ಜೋರಾಗಿ ಬೀಳುತ್ತಿದೆ. ಭದ್ರದಿಂದಲೂ ಭಾರಿ ಪ್ರಮಾಣದಲ್ಲಿ ನೀರು ಬಿಡಲಾಗುತ್ತಿದೆ. ಹೀಗಾಗಿ ನದಿಯಲ್ಲಿ ಒಟ್ಟಾರೆ ನೀರಿನ ಲಭ್ಯತೆ ಹೆಚ್ಚಿರುವುದರಿಂದ ಹಾಗೂ ಕೃಷಿ ಚಟುವಟಿಕೆಗಳು ಆರಂಭವಾಗುತ್ತಿರುವುದರಿಂದ ಕಾಲುವೆಗಳಿಗೆ ನೀರು ಹರಿಬಿಡಬೇಕು ಎಂದು ರೈತರು ಆಗ್ರಹಿಸುತ್ತಿದ್ದಾರೆ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.